Sanatan Prabhat ಸನಾತನ ಸಂಸ್ಥೆ ತಂದ ಹೊರತರ್ತಾ ಇರುವಂತಹ ಒಂದು ಪತ್ರಿಕೆ ಇದು. ಇದಕ್ಕೂ ಕೂಡ 25 ವರ್ಷಗಳು ಮುಗಿದಿದೆ. 25 ವರ್ಷಗಳಲ್ಲಿ ಏನು ಮಾಡಿದೆ ಈ ಸನಾತನ ಪ್ರಭಾತ ಅಂತ ಹೇಳಿದ್ರೆ, ಹಿಂದೂ ಪರವಾದಂತಹ ಯಾವ ಯಾವ ಯೋಚನೆ ಇದೆ ಅಂದರೆ, ಉದಾಹರಣೆಗೆ ಈಗ ಸಾಮಾಜಿಕವಾಗಿ ಹಿಂದೂ ಆಚರಣೆಗಳು ಹೇಗಿರಬೇಕು, ರಾಜಕೀಯವಾಗಿ ಹಿಂದೂಗಳ ದೃಷ್ಟಿ ಏನಿರಬೇಕು, ರಾಜಕೀಯವಾಗಿ ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ ಹಿಂದೂ ರಾಷ್ಟ್ರ ಆಗಬೇಕಾಗಿರುವಂಥದ್ದು ನಮ್ಮೆಲ್ಲರ ಧ್ಯೇಯ, ಅದಕ್ಕೆ ಪೂರಕವಾಗಿ ಏನೇನು ಕೆಲಸ ಮಾಡ್ತಾ ಇದೆ. ಜೊತೆಗೆ ಆರ್ಥಿಕವಾಗಿ ಹಿಂದೂ ಈಥೋಸ್ ಅಂತಿದೆಯಲ್ಲ, ಅಂದರೆ ಹಿಂದೂ ರೀತಿ ನೀತಿಗಳು, ಆಚಾರಗಳು, ಪದ್ಧತಿಗಳು ಇದನ್ನೆಲ್ಲ ವಿರೋಧ ಮಾಡೋದಕ್ಕೆ ಅಂತಲೇ ಬೇಕಾದಷ್ಟು ಜನ ಕೆಲಸ ಮಾಡ್ತಿದ್ದಾರೆ. ಅದನ್ನೆಲ್ಲ ಎಕ್ಸ್ಪೋಸ್ ಮಾಡೋದು, ಅಂದರೆ ಅದರ ಬಗ್ಗೆ ನಿರ್ಭೀತವಾಗಿ ಬರೆಯೋ ಅಂಥದ್ದು, ಇದೆಲ್ಲ ಮಾಡ್ತಾ ನಮ್ಮ ಈ ಸನಾತನ ಪ್ರಭಾತ ಅನ್ನೋ ಪತ್ರಿಕೆ ಒಟ್ಟು ಸನಾತನ ಸಂಸ್ಕೃತಿಯ ಉಳಿವಿಗೋಸ್ಕರವಾಗಿ, ಅದನ್ನು ಬೆಳೆಸೋದಕ್ಕೋಸ್ಕರವಾಗಿ ನಿತ್ಯ ನಿರಂತರವಾಗಿ ತನ್ನ ಪರಿಶ್ರಮವನ್ನು, ಶ್ರಮವನ್ನು ಹಾಕ್ತಾ ಇದೆ. ಈ ಕಾರಣಕ್ಕೋಸ್ಕರವಾಗಿ ಹಿಂದೂ ಪತ್ರಿಕೆ ಆದಂತಹ ಪರ್ಹ್ಯಾಪ್ಸ್ this the only Hindu ಪತ್ರಿಕೆ ಅಂತ ಹೇಳ್ಬೋದು. ಅಂದರೆ ಈ ರೀತಿಯಾಗಿ ಆಚರಣೆಗಳು ಸಾಮಾಜಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ ಏನೇನು ಇರಬೇಕು ಅಂತ ಇದ್ರ ಬಗ್ಗೆ ಎಲ್ಲ ಕೂಲಂಕುಷವಾಗಿ ಹೇಳ್ತಾ ಇರುವಂತಹ ಒಂದೇ ಪತ್ರಿಕೆ ಅಂತ ಹೇಳಿದ್ರೆ ಸನಾತನ ಪ್ರಭಾತ. ಆ ಪತ್ರಿಕೆ ಹೀಗೆ ಇನ್ನೂ ಊರ್ಜಿತವಾಗಲಿ, ಬೆಳೆಯಲಿ ಅಂತ ಹಾರೈಸ್ತಾ, ಅದಕ್ಕೆ 25 ವರ್ಷಗಳು ವಸಂತಗಳು ಸಂದಿರುವಂತಹ ಈ ಸುಸಂದರ್ಭದಲ್ಲಿ ಅದಕ್ಕೆ ಹೃತ್ಪೂರ್ವಕವಾದಂತಹ ನಮನಗಳನ್ನು, ಅಭಿನಂದನೆಗಳನ್ನು, ಅಭಿವಂದನೆಗಳನ್ನು ಸಲ್ಲಿಸೋಣ.